ಈಗ ಅನಿಸುತ್ತಿದೆ ಯಾಕೋ ಇಂದು ಆ ಸಾಂಗ್ ಹಾಡ್ಬೋದಾ 2 ಲೈನ್ಸ್ ಅಂತ?
ಅನಿಸುತ್ತಿದೆ ಯಾಕೋ ಎಂದು, ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು, ಆಹಾ ಎಂಥ ಮಧುರ ಯಾತನೆ, ಕೊಲ್ಲು ಹುಡುಗಿಯೊಮ್ಮೆ ನನ್ನ ಹಾಗೆ ಸುಮ್ಮನೆ, ಅನಿಸುತ್ತಿದೆ ಯಾಕೋ ಎಂದು.
Super sir. ಈಗ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ದ್ವಾಪರ ಹಾಡನ್ನ ಒಂದೆರಡು ಲೈನ್ ಹಾಡೋದಾದ್ರೆ?
ಜೇನದನಿಯೋಳೆ ಮೀನ ಕಣ್ಣೋಳೆ ಸುಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ ಎಂದಿದೆ, ಬೇರೆ ದಾರಿನ ಎಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಎನ್ನೇನಿದೆ.
ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಷ್ಟೊಂದು ಪ್ರೋತ್ಸಾಹ, ಪ್ರೀತಿ, ನಮ್ಮ ಕನ್ನಡಿಗರ ಆಶೀರ್ವಾದ ಸಿಕ್ಕ ಮೇಲೆ ನಮ್ಮ ಅಣ್ಣವ್ರ ಬಗ್ಗೆ ಕೇಳಲೇಬೇಕು, ಡಾಕ್ಟರ್ ರಾಜ್ಕುಮಾರ್ ಸರ್ ಬಗ್ಗೆ. ಸೊ ಅವರು ಹಾಡಿದಂಥ ಹಾಡು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಅದನ್ನು 2 ಲೈನ್ ಹಾಡಬೇಕು ಅಂತ ಕೇಳಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮನ್ನಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ವಿಧಿಯಲೆದಾಡಿಸುವ ಬಂಡಿ.
Thank you so much sir. So ಕನ್ನಡದಲ್ಲಿ ಒಂದು 2 ಸಾಲ ಹೇಳ್ತೀನಿ ನಾನು, ಒಂದೆರಡು ಲೈನ್ ಹೇಳ್ತೀನಿ, ಅದನ್ನು ನೀವು ಹಾಗೆ ಹೇಳೋದಾದ್ರೆ. ಸೊ ಕೃಷ್ಣಂ ಪ್ರಣಯ ಸಖಿ,
ಕೃಷ್ಣ ಪ್ರಣಯ ಸಖಿ
ಇದೇ ಆಗಸ್ಟ್ 15ನೇ ತಾರೀಕು, 15th date cinema release
ಇದೇ ಆಗಸ್ಟ್ 15 ತಾರೀಕು, 15th of August cinema release ಆಗ್ತಿದೆ.
ಆಗ್ತಿದೆ. ಎಲ್ಲರೂ first day first show ಬಂದು ಸಿನಿಮಾ ನೋಡಿ.
ಎಲ್ಲರೂ first day first show ಬಂದು ಸಿನಿಮಾ ನೋಡಿ. Thank you, ಧನ್ಯವಾದ.
At the same time Dwapara super duper hit ಆಗಿದೆ.
Dwapara super duper hit.
ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ಈ punjabi ಗಾಯಕ
ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ಈ punjabi ಗಾಯಕ ಜಸ್ಕರಣ್ ಮೇಲೆ ಯಾವತ್ತೂ ಹೀಗೆ ಇರಲಿ.
ಜಸ್ಕರಣ್ ಮೇಲೆ ಯಾವತ್ತೂ ಹೀಗೆ ಇರಲಿ. ಇನ್ ಫ್ಯೂಚರ್ ಸಾಕಷ್ಟು ಸಿನಿಮಾಗಳ ಮೂಲಕ,
ಇನ್ ಫ್ಯೂಚರ್ ಸಾಕಷ್ಟು
ಸಿನಿಮಾಗಳ ಹಾಡುಗಳ ಮೂಲಕ,
ಸಿನಿಮಾಗಳ ಹಾಡುಗಳ ಮೂಲಕ
ಮೂಲಕ ನಿಮ್ಮೆಲ್ಲರನ್ನು ಕೂಡ ನಿಮ್ಮೆಲ್ಲರನ್ನು ಎಂಟರ್ಟೈನ್ ಮಾಡ್ತಾ ಹೋಗ್ತೀನಿ, ಎಂಟರ್ಟೈನ್ ಮಾಡ್ತಾ ಹೋಗ್ತೀನಿ.
ನಿಮ್ಮೆಲ್ಲರನ್ನು ಎಂಟರ್ಟೈನ್ ಮಾಡ್ತಾ ಹೋಗ್ತೀನಿ.
ಇಂತಿ ನಿಮ್ಮ Jaskaran Singh.
ಇಂತಿ ನಿಮ್ಮ Jaskaran Singh. Thank you.
Thank you so much. Thank you so much.
ಇದಿಷ್ಟು jaskaran singh ಮಾತುಗಳಾಗಿತ್ತು. ಅವರು ಕನ್ನಡಿಗರಲ್ಲ, ಪಂಜಾಬ್ನವರು. ಆದರೆ ಕನ್ನಡ ಮಾತಾಡಿಕ್ ಬರಲ್ಲ, ಬಟ್ ಕನ್ನಡದ ಹಾಡುಗಳನ್ನು ಅದ್ಭುತವಾಗಿ ಹಾಡ್ತಾರೆ. ಅಣ್ಣವರ ಹಾಡನ್ನು ಅದ್ಭುತವಾಗಿ ಹಾಡಿದ್ರು ಸರಿಗಮಪ ವೇದಿಕೆ ಮೇಲೆ. ಈಗ ದ್ವಾಪರ ಹಾಡನ್ನ ಅಷ್ಟೇ ಅಚ್ಚುಕಟ್ಟಾಗಿ ಹಾಡಿದರೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಎಲ್ಲೂ ಕೂಡ ಅನ್ಸೋದಿಲ್ಲ. ಅದಕ್ಕಾಗಿಯೇ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ದ್ವಾಪರ ಹಾಡು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಗ್ತಾ ಇದೆ. ಸೊ ಇವತ್ತಿಗೆ 1 ಕೋಟಿಗೂ ಹೆಚ್ಚು ಜನ ನೋಡಿದ್ದಾರೆ ಆ ಹಾಡನ್ನ. ಸೊ ಇದೇ ರೀತಿ ಈ ಹಾಡು ಹೇಗೆ ಹಿಟ್ಟಾಯಿತು ಅದೇ ರೀತಿ ಸಿನಿಮಾ ಕೂಡ ಹಿಟ್ಟಾಗಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.